ಹಾ, ಇನ್ನೇನಾದ್ರೂ ಇದೆಯಾ?
ಅದೇ ಡಿನೋಟಿಫಿಕೇಶನ್ ಏನೋ ಮಾತಾಡ್ತೀರಾ?
ಕುಮಾರಸ್ವಾಮಿ ಡಿನೋಟಿಫಿಕೇಶನ್ ಏನೋ ನಿಮ್ ಬಗ್ಗೆ ಏನೋ ಮಾತಾಡಿದಾರಲ್ಲ ಸರ್ ಮೊನ್ನೆ.
ಕೃಷ್ಣ ಬೈರೇಗೌಡರು ಬುದ್ಧಿವಂತರು ಅನ್ಕೊಂಡಿದ್ದೆ, ಆದ್ರೆ ಸ್ಕ್ರಿಪ್ಟೆಡ್ ಇದನ್ನ ಪ್ರೆಸ್ ಮೀಟ್ ಮಾಡಿದ್ದಾರೆ ಅಂತ.
ಹಾ ಸ್ನೇಹಿತರೆ, ಈಗ ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ಬಗ್ಗೆ ವೈಯಕ್ತಿಕವಾದಂತ ಮಾತುಗಳನ್ನ ಹೇಳಿದ್ದಾರೆ. ನಾನು ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಮಾತಾಡೋದು ನನ್ನ ಸಂಸ್ಕೃತಿ ಸಂಸ್ಕಾರ ಅಲ್ಲ. ನಾನು ಸಾರ್ವಜನಿಕ ಹಿತವಾಗಿ ಆ, ಕೆಲವು ಪ್ರಶ್ನೆಗಳನ್ನ ಅವರಿಗೆ ಕೇಳಿದ್ದೇನೆ. ಅವರು ನನಗೆ ಹೆಬ್ಬೆಟ್ಟು ಅಂತ ಹೇಳಿದ್ದಾರೆ, ಫಾರಿನ್ ಅಂತ ಹೇಳಿದ್ದಾರೆ, ಮತ್ತೊಂದು ಮಗದೊಂದು ಹೇಳಿದ್ದಾರೆ. ಅವುಗಳಿಗೆ ನಾನು ಸತ್ಯ ಹರಿಶ್ಚಂದ್ರ ಇವ್ರು ನೋಡಿದ್ದೀನಿ, ಮಾಡಿದ್ದೀನಿ, ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಮಾತಾಡಿದ್ದಾರೆ. ನಾನು ಯಾವತ್ತೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಯಾರನ್ನೂ ಕೂಡ ಹೆಸರುಗಳು ಕರೆಯೋದು, ನೇಮ್ ಕಾಲಿಂಗ್ ನನ್ನ ಸಂಸ್ಕೃತಿ ಅಲ್ಲ. ಏನು ಸಾರ್ವಜನಿಕ ಹಿತ ಅಡಗಿದೆ ಅದನ್ನ ಮಾತಾಡ್ತೇನೆ ಬಿಟ್ರೆ ವೈಯಕ್ತಿಕ ಹಂತಕ್ಕೆ ಇಳಿದು ಮಾತಾಡೋದು ನನ್ನ ಸ್ವಭಾವ ಅಲ್ಲ. ಅವರು ನನ್ಗೆ ಇವರೇನು ಸತ್ಯ ಹರಿಶ್ಚಂದ್ರನ ಅಂತ ಕೇಳಿದ್ದಾರೆ. ನಾನಂತೂ ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡಿಲ್ಲ. ಸತ್ಯ ಹರಿಶ್ಚಂದ್ರ ತರ ಮಾತಾಡೋರು ಅವ್ರು ಮಾತಾಡ್ತಾ ಇದ್ರು ಬಿಟ್ರೆ ನಾವ್ಯಾವತ್ತೂ ಕೂಡ ಸತ್ಯ ಹರಿಶ್ಚಂದ್ರ ತರ ನಾವು ಮಾತಾಡಕ್ ಹೋಗಿಲ್ಲ. ನಾನು ಅವರಿಗೆ ಮತ್ತೆ ವಿಷಯಾಂತರ ಮಾಡೋದು ಬೇಡ. ನನ್ನ ಪ್ರಶ್ನೆಗಳು ಇಷ್ಟೇ. ಯಾರೋ ಅಸ್ತಿತ್ವದಲ್ಲೇ ಇಲ್ಲದೆ ಇರತಕ್ಕಂತಹ ದಾರಿಯಲ್ಲಿ ಹೋಗೋ ದಾಸಯ್ಯ ರಾಜಶೇಖರಯ್ಯನವರು, ಆ ರಾಜಶೇಖರಯ್ಯ ಯಾರು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಬೇನಾಮಿ ಡಿನೋಟಿಫಿಕೇಶನ್ಗೆ ಅರ್ಜಿ ತಗೊಂಡಿದ್ದು ನಿಜಾನಾ? ಈ ರಾಜಶೇಖರಯ್ಯ ಅನ್ನೋರ್ಗೂ ಸದರಿ ಜಮೀನಿಗೂ ಸಂಬಂಧನೇ ಇಲ್ಲದೆ ಇದ್ರೂ ಕೂಡ ರಾಜಶೇಖರಯ್ಯ ಅನ್ನೋರಿಂದ ಅರ್ಜಿಯನ್ನ ತೆಗೆದುಕೊಂಡು ಅದರ ಮೇಲೆ ಫೈಲ್ ಪುಟಪ್ ಮಾಡಿ ಅಂತ ಬರ್ದಿದ್ದು ನಿಜಾನಾ? ಯಾರ್ದೋ ಜಮೀನಿಗೆ ಡಿನೋಟಿಫಿಕೇಶನ್ ಮಾಡಿ ಅಂತ ಕೇಳೋದಿಕ್ಕೆ ರಾಜಶೇಖರಯ್ಯ ಯಾರು? ಡಿನೋಟಿಫಿಕೇಶನ್ಗೆ ಫೈಲ್ ಅನ್ನ ಪುಟಪ್ ಮಾಡಿ ಅಂತ ಬರೆದ ಕೂಡಲೇನೆ ನಿಮ್ಮ ಸ್ವಂತ ಅತ್ತೆಯವರ ಜೊತೆಗೆ ಈ ಜಮೀನು ಜಿ ಪಿ ಎ ಆಗಿದ್ದು ನಿಜಾನಾ ಅಥವಾ ಸುಳ್ಳ?
ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮ ಪತ್ನಿಯವರು ಹೌದಾ ಅಲ್ವಾ? ಶ್ರೀಮತಿ ವಿಮಲಾ ಅವರು ನಿಮ್ಮ ಧರ್ಮ ಪತ್ನಿಯವರ ತಾಯಿ ಹೌದಾ ಇಲ್ಲವಾ? ಸ್ಪಷ್ಟೀಕರಣಕ್ಕೋಸ್ಕರ ಕೇಳ್ತಾ ಇದ್ದೇನೆ, ವಿಷಯ ಸ್ಪಷ್ಟ ಇರಬೇಕು. ಇದನ್ನ ನೀವು ಒಂದು ಕಡೆ ಈ ಜಮೀನನ್ನ ಜಿ ಪಿ ಎ ಮಾಡಿಸ್ಕೊಂಡು, ನಿಮ್ಮ ಕುಟುಂಬದ ಸದಸ್ಯರಿಗೆ ಜಿ ಪಿ ಎ ಮಾಡಿಸ್ಕೊಂಡು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿದ್ದು, ಇದು ನ್ಯಾಯನಾ? ಅಲ್ಲಿಗೆ ನೀವು ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಸಿ ನಿಮ್ಮ ಕುಟುಂಬದ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಲಾಭಕ್ಕಾಗಿನೇ ನೀವು ಫೈಲ್ ಪುಟಪ್ ಮಾಡಿದ್ರಿ ಅಂತ ಹೇಳಿದ್ರಿ ಅಂತ ಇಲ್ಲು ಹೌದಾ ಇಲ್ವಾ? ಇದಾದ್ಮೇಲೆ ಡಿನೋಟಿಫಿಕೇಶನ್ ಆದ ಕೂಡ್ಲೆ ಈ ಜಮೀನು ನಿಮ್ಮ ಧರ್ಮ ಪತ್ನಿಯವರ ಸಹೋದರನ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ನಿಜಾನ ಇಲ್ವಾ? ಇದು ಡಿನೋಟಿಫಿಕೇಶನ್ ಆಗಿದ್ದು ತೀರೋಗಿರೋ ವ್ಯಕ್ತಿಯ ಹೆಸರಿಗೆ ಹೌದಾ ಇಲ್ಲವಾ? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಾಗ ಆ ಜಮೀನಿನ ಮಾಲೀಕರು ಸತ್ತೋಗಿದ್ದಿದ್ದು ನಿಜನಾ ಇಲ್ಲವಾ? ನೀವೇ ಹೇಳಿದ್ರಿ ಮೈಸೂರಿನಲ್ಲಿ ಹೇಗೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ ಅಂತ. ಗಂಗೇನಹಳ್ಳಿ ಸರ್ವೆ ನಂಬರು ಡಿನೋಟಿಫೈ ಆಗಿದ್ದು ಬದುಕಿರೋರ್ಗೆ ಆಯ್ತಾ, ಸತ್ತೋಗಿದ್ದವ್ರಿಗೆ ಆಯ್ತಾ? ಅಲ್ಲಿ ಕೂಡ ಅದು ಬಂದಿದ್ದು ಅವ್ರ ಬಾಮೈದಾಗೆ, ಇಲ್ಲೂ ಕೂಡ ಬಾಮೈದಾಗೆ. ಹಾಗಾದ್ರೆ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾ ಇದ್ದಿದ್ದು ಈಗ ಯಾಕೆ ನಮ್ಮೇಲೆ ನಾವು ಸತ್ಯ ಹರಿಶ್ಚಂದ್ರ ಅಂತ ಕೇಳ್ತೀರಾ? ನಾನು ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಚುನಾವಣಾ ರಾಜಕೀಯದಲ್ಲಿ ಇರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಬೇರೆಯವ್ರಿಗೆ ನಾವೇನ್ ಕಾನೂನು ಪಾಠ ಮಾಡ್ತೇವೆ, ನಮ್ಗೆ ನಾವು ಅದನ್ನ ಅಳವಡಿಸ್ಕೋಬೇಕು. ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ. ಈ ಜಮೀನಿಗೆ ಸಂಬಂಧನೇ ಇಲ್ಲದೆ ಇರುವಂತಹ ರಾಜಶೇಖರಯ್ಯನವರಿಗೆ ಹೆಸರಲ್ಲಿ ಅರ್ಜಿಯನ್ನ ತೆಗೆದುಕೊಂಡು ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಅಕ್ರಮಕ್ಕೆ ಆರಂಭ ಅಲ್ಲವಾ? ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಎರಡೇ ದಿನದಲ್ಲಿ ನಿಮ್ಮ ಕುಟುಂಬದವರು ಅದನ್ನ ಜಿ ಪಿ ಎ ಮಾಡಿಕೊಂಡಿದ್ದು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಹೌದಾ ಅಲ್ಲವಾ? ಡಿನೋಟಿಫಿಕೇಶನ್ ಆಗಿದ್ದು ಸತ್ತೋದವರ ಹೆಸರಿಗೆ ಹೌದಾ ಇಲ್ಲವಾ?
ಅದಾದ ನಂತರ ಡಿನೋಟಿಫಿಕೇಶನ್ ಆಗಿದ್ದ ಬೆಲೆ ಬಾಳುವಂತ ಜಮೀನು ನಿಮ್ಮ ಕುಟುಂಬದ ಸದಸ್ಯರ ಹತ್ರ ಇದೆಯಾ ಇಲ್ಲವಾ? ಇವೆಲ್ಲವೂ ಕೂಡ ನಿಮ್ಮ ಕುಟುಂಬದ ಸದಸ್ಯರ ಲಾಭಕ್ಕಾಗಿ ಡಿನೋಟಿಫಿಕೇಶನ್ಗೆ ಚಾಲನೆ ಕೊಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ.
ಅಲ್ಲ, ಅವರು ಎರಡನ್ನು ಮೂರನ್ನು ಒಪ್ಕೊಂಡಿದ್ದಾರೆ. ಒಂದು ನನ್ನ ಹೆಂಡತಿ ಅವರು ಅನಿತಾ ಅವರು ಹೌದು ಅಂತ ಒಪ್ಕೊಂಡಿದ್ದಾರೆ. ಅತ್ತೆ ಆಸ್ತಿಯನ್ನ ಡಿನೋ ಜಿ ಪಿ ಎ ಮಾಡಿಸ್ಕೊಳ್ಳಿಕ್ಕೆ ಅವರೆಲ್ಲ ಸ್ವತಂತ್ರವಾಗಿದ್ದಾರೆ. ಆಸ್ತಿಯನ್ನ ಡಿನೋಟಿಫೈ ಆದ ನಂತರ ಅವ್ರು ಮಾರಾಟ ಮಾಡ್ಲಿಕ್ಕೆ ಅವ್ರ ಸಂಪೂರ್ಣ ಅಧಿಕಾರ ಇದೆ. ಅದ್ರಲ್ಲಿ ನಿಮ್ಮ ತಕರಾರು ಏನು ಅಂತ ಪ್ರಶ್ನೆ ಮಾಡಿದ್ದಾರೆ.
ನೀವು ಮುಖ್ಯಮಂತ್ರಿಗಳಾಗಿ ನಿಮ್ಮ ಅತ್ತೆಯವರು ಜಿ ಪಿ ಎ ಮಾಡ್ಕೊಂಡಿದ್ದನ್ನ ಡಿನೋಟಿಫೈ ಮಾಡಿ ಅಂತ ಫೈಲ್ ಪುಟ್ ಅಪ್ ಮಾಡಿದ್ದು ಅದು ದುರುದ್ದೇಶದ್ದು ಹೌದಾ ಅಲ್ವಾ? ಯಾರ ಲಾಭಕ್ಕಾಗಿ ಮಾಡಿದ್ದೀರಾ? ಅಕ್ಕಪಕ್ಕದೆಲ್ಲ ಬಿಡಿಎ ನಿವೇಶನ ಆಗಿದೆ, ಯಾರೋ ಬಡವರಿಗೆ ಸೈಟ್ ಹಂಚಿಕೆ ಆಗಿದೆ, ಬಡವರಿಗೆ ಅಕ್ವೈರ್ ಆಗಿದ್ದಂತ ಜಮೀನನ್ನ ನಿಮ್ಮ ಕುಟುಂಬದವರ ವಶಕ್ಕೆ ಪಡೆದುಕೊಳ್ಳೋದಕ್ಕೋಸ್ಕರ ಡಿನೋಟಿಫೈ ಅಂತ ಯಾವಾಗ ಪುಟಪ್ ಮಾಡ್ತೀರಿ? ನಿಮ್ ಕುಟುಂಬದವರು ಜಿ ಪಿ ಎ ಮಾಡ್ಕೊಂಡಾಗ ನೀವ್ ಹೇಳ್ತೀರಿ file put up the file ಅಂತೇಳಿ ಡಿನೋಟಿಫಿಕೇಶನ್ಗೆ. ಏನ್ ಉದ್ದೇಶ ಹಾಗಾದ್ರೆ? ನೀವು ಅಗ್ರಿಮೆಂಟ್ ಮಾಡ್ಕೊಂಡು ಪುಟಪ್ ಮಾಡಿ ಅಂತ ಹೇಳಿದ್ದು ಯಾರಿಗೋ ರಾಜಶೇಖರಯ್ಯನ್ಗೆ ಅಲ್ಲ, ಅಥವಾ ಯಾರೋ ಚಿಕ್ಕತಿಮ್ಮಯ್ಯ ಮಾಲೀಕರಿಗೆ ಅಲ್ಲ, ಅದು ನಿಮ್ ಕುಟುಂಬಕ್ಕೆ ಬಂದು ಸೇರ್ಕೊಳ್ಬೇಕು ಅಂತೇಳಿ. ಆಯ್ತು, ನಿಮ್ ಕುಟುಂಬದವರು ಅದನ್ನ ಅರ್ಜಿ ಹಾಕೊಂಡಿದ್ದಿದ್ರೆ ಪರವಾಗಿಲ್ಲ, ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ಯಾರು?
ಡಿನೋಟಿಫೈ ಮಾಡಿದ್ದು ಯಡಿಯೂರಪ್ಪ ಅವ್ರು, ನಾನಲ್ಲ ಅಂತ ಹೇಳಿದ್ದಾರೆ ಅವರು.
ಫೈಲ್ ಪುಟಪ್ ಮಾಡಕ್ ಹೇಳಿದ್ಯಾರು? ಲಾಭ ಯಾರಿಗಾಯ್ತು? ಲಾಭ ಯಡಿಯೂರಪ್ಪನವ್ರಿಗಾಯ್ತಾ, ಕುಮಾರಸ್ವಾಮಿ ಅವ್ರ ಕುಟುಂಬಕ್ಕಾಯ್ತಾ? ನೀವು ಅದೇ ಹೇಳ್ಬೋದು, ಮೈಸೂರಿನಲ್ಲೂ ಕೂಡ ಅದು ಜಾಗ ಜಮೀನ್ ತಗೊಂಡಿದ್ದು ಅವರ ಬಾಮೈದ ಅಂತ ಹೇಳ್ಬೋದು. ಅಲ್ಲಿ ಮಾತ್ರ ನೀವು ಪುಂಖಾನುಪುಂಖವಾಗಿ ಏನೇನೋ ಆರೋಪ ಮಾಡಿದ್ರಿ, ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಆಯ್ತು, ಹೆಂಗಾಗುತ್ತೆ ಸಾಧ್ಯ, ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ ಅಂತ ಮಾತಾಡಿದ್ರಿ. ಇದ್ರಲ್ಲಿ ಹೆಂಗೆ ಆಗುತ್ತೆ ಹಾಗಾದ್ರೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫಿಕೇಶನ್? ನೀವು ಕೇಳಿದ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ.
ಅಂದ್ರೆ ಎರಡೂ ಒಂದೇ ಮಾದರಿಯ ಅಕ್ರಮ ಅಂತ ಒಪ್ಕೋತೀರ?
ಅಲ್ಲಿ ಯಾವುದು ಡಿನೋಟಿಫಿಕೇಶನ್ ಆಗಿಲ್ಲ, ಅಲ್ಲಿ ಎಲ್ಲೂ ಕೂಡ ಆ ಸಂಬಂಧ ಇರೋರು ಯಾರು ಕೂಡ ಇವ್ರು ಯಾರು ಅದರಲ್ಲಿ ಎಲ್ಲೂ ಫೈಲ್ ಪುಟಪ್ ಮಾಡಿ ಅಂತ ಬರ್ದಿಲ್ಲ, ಅಲ್ಲಿ ಅದನ್ನ ಡಿನೋಟಿಫಿಕೇಶನ್ ಮಾಡಿ ಅಂತಾನೂ ಬರ್ದಿಲ್ಲ, ಅಥವಾ ಬೇರೆ ಅವರು ಯಾವ್ದೋ ಅರ್ಜಿಯನ್ನು ಕೂಡ ಕೊಟ್ಟಿಲ್ಲ, ಎಲ್ಲೂ ಇವ್ರು ಆದೇಶ ಮಾಡಿಲ್ಲ.
ಬಟ್
ಇಲ್ಲಿ ನೇರವಾಗಿ ಇವರ ಹೆಸರಿನಲ್ಲೇ ಫೈಲ್ ಪುಟಪ್ ಆಗಿದೆ. ಪಾತ್ರ ಏನು?
ಎರಡೂ ಕಡೆ ಬಾಮೈದರದೇ ಸಮಸ್ಯೆ.
ಅಲ್ಲ, ಇಲ್ಲಿ ಇವರು ನೋಡಿ, ನೀವು ದಯವಿಟ್ಟು ಬಾಮೈದರ್ದಲ್ಲ, ಇಲ್ಲಿ ಪ್ರಕ್ರಿಯೆ ಆರಂಭ ಆಗಿದ್ ಯಾರಿಂದ?
ಸಮಸ್ಯೆ.
ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ ಯಾರು? ಅಂಡ್ ಅರ್ಜಿ ಇರೋದು ಡಿನೋಟಿಫಿಕೇಶನ್ಗೆ, ಬೇರೆ ಏನಕ್ಕೂ ಅಲ್ಲ. ಅರ್ಜಿ ಕೊಟ್ಟಿದ್ದು ರಾಜಶೇಖರಯ್ಯ. ಯಾರು ರಾಜಶೇಖರಯ್ಯ? ಇವತ್ತುವರೆಗೂ ಎಲ್ಲನ ಸಿಕ್ಕಿದಾರ ನಿಮ್ಗೆ? ಯಾರ್ದೋ ಬೇನಾಮಿ ತಗೊಂಡಿದಾರ? ರಾಜಶೇಖರಯ್ಯ ಜಮೀನ ಅದು?
ಅವ್ರದ್ದು ಇದು ಇಲ್ಲ ಸರ್.
ಎಂತ ಆಧಾರ್ ಅಥವಾ
ಆವಾಗ ಎಲ್ಲಿತ್ತು? ಆವಾಗ ಎಲ್ಲಿತ್ತು?
ಎಲ್ಲ ಹೋಲಿ ಫೋಟೋ ಕಾಪಿ, ಅಡ್ರೆಸ್
ಏನಾದ್ರೂ ಎಲ್ಲಾದ್ರೂ ಇದ್ರೆ ತೋರಿಸ್ಲಿ.
ಅಲ್ಲ.
ಬೇನಾಮಿ ವ್ಯಕ್ತಿ, ನಕಲಿ ವ್ಯಕ್ತಿಯ ಹೆಸರಿನಲ್ಲಿ ಯಾರ್ದೋ ಜಮೀನ್ಗೆ ಅರ್ಜಿ ತಗೋತೀರಿ, ಅದ್ರ ಮೇಲೆ ನೀವೇ ಬರೀತೀರಿ ಫೈಲ್ ಪುಟಪ್ ಮಾಡಿ ಡಿನೋಟಿಫಿಕೇಶನ್ಗೆ ಅಂತ. ಡಿನೋಟಿಫಿಕೇಶನ್ ನ ಉದ್ದೇಶ ಏನು? ಲಾಭ ಮಾಡ್ಕೊಳ್ಳೋದಲ್ವಾ? ಫೈಲ್ ಬಿಲ್ಡಪ್ ಮಾಡಿಸಿದ್ ಯಾರು? ಸೊ ಹಾಗಾಗಿ ಇದಕ್ಕೆ ಉತ್ತರ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾರ್ದು ತಪ್ಪು ನಪ್ಪು ನ್ಯಾಯಾಲಯ ತೀರ್ಮಾನ ಮಾಡುತ್ತೆ, ಉತ್ತರ ಕೊಡಿ ಅಂತ ನಾನು ಕೇಳ್ತಾ.